ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಅವರು ನೋಡಿ, ಪಾರ್ಲರಲ್ಲಿ ಇಷ್ಟೆಲ್ಲ ಶಾಪಿಂಗು. ಇಷ್ಟಕ್ಕೆ ಐಬ್ರೋಗೆ ಎಷ್ಟು ಬೇಗ ಒಣಗೋಗುತ್ತೆ ಫ್ರೆಂಡ್ಸ್ ಈ ಬಿಸಿಲಿಗೆ. ಬೇಗ ಒಂದಿನ ಹೋಗಬೇಕು, ತೋರಿಸ್ತೀನಿ ಫ್ರೆಂಡ್ಸ್. ಇಷ್ಟು ಬಟ್ಟೆ ನಮ್ಮ ಯಜಮಾನ್ರದ್ದು. ಫ್ರೆಂಡ್ಸ್ ನೋಡಿ, ಬಿಸಿಬೇಳೆ ಬಾತ್ ಐತೆ. ಸಾಯಂಕಾಲ ಅಡುಗೆ ಏನು ಮಾಡಿಲ್ಲ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋ ಅಂತೂ ಮಾಡೋಕ್ಕಾಗಿಲ್ಲ ಬೆಳಗ್ಗೆಯಿಂದ ಇವತ್ತು. ಹಾಗೆ ಇದ್ಬಿಟ್ರಿ, ಕೆಲಸ ಇತ್ತು. ಎರಡು ಸಾರಿ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ. ನಮ್ಮ ಯಜಮಾನ್ರು 4 ದಿನ ಆಗಿತ್ತು. ಅವರು 4 ದಿನದ ಬಟ್ಟೆ ಎತ್ಕೊಬಂದಿದ್ರು. ಅವ್ರ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ, ಮತ್ತೆ ಅವರು ಕೆಲ್ಸಕ್ಕೆ ಹೋಗಬೇಕು ಅಂದರು, ಅವ್ರ ಬಟ್ಟೆ ಎಲ್ಲ ಐರನ್ ಮಾಡಿ, ಇವತ್ತು ಹೊಸ ಜಾಗದಲ್ಲಿ ಇಲ್ಲಿ ಐಬ್ರೋ ಮಾಡಿಸ್ದೆ ಫ್ರೆಂಡ್ಸ್. ಹೇಗಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಇನ್ನೊಂದು ಸರಿ ನೋಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಇವತ್ತು ಹಾಗೆ ಶಾಪಿಂಗ್ ಸ್ವಲ್ಪ ಇತ್ತು, ಐಬ್ರೋ ಮಾಡ್ಕೊಬರೋಕ್ಕೆ ಹೋಗಿದ್ದೆ. ಚಪ್ಪಲಿ, ಡೈಲಿ ಚಪ್ಪಲಿ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದರು. ಮತ್ತು ಇಲ್ಲಿ ಹೊಸ ಚಪ್ಪಲಿ ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಆಮೇಲೆ ಚಪ್ಪಲಿ ತಗೊಂಡು ಹಂಗೆ ಪಾರ್ಲರಲ್ಲಿ ಚೆನ್ನಾಗಿದೆ. ಫಸ್ಟೆಲ್ಲ ನಾನು ಇಲ್ಲಿದ್ದಾಗ ಅವ್ರ ಹತ್ರನೇ ಮಾಡಿಸ್ತಾ ಇದ್ದಿದ್ದು. ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಅವರೊಬ್ಬರು ಸೆಟ್ ಆಗಿದ್ದರು, ಇಲ್ಲಿ ಇವರೊಬ್ಬರು ಸೆಟ್ ಆಗಿದ್ದರು. ವಿಡಿಯೋ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ವಿಡಿಯೋ ಮಾಡ್ತೀನಿ. ಇವಾಗ ಚಪ್ಪಲಿ ಮತ್ತು ಕ್ಲಿಬ್ಬು ಎಲ್ಲ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಷ್ಟೇ ಇಷ್ಟು ಕ್ಲಿಪ್ಪು ಏನೂ ಇಲ್ಲ, ಒಂದು ನಾಲ್ಕೈದು ಕ್ಲಿಪ್ಪು, ಒಂದು ಟಿಕ್ ಟಿಕ್ ಕ್ಲಿಪ್ಪು. ಇಷ್ಟಕ್ಕೆ ಐಬ್ರೋಗೆ 200 ರೂಪಾಯಿ. ತುಂಬ ಕಾಸ್ಟ್ಲಿ ಫ್ರೆಂಡ್ಸ್. ತೋರಿಸ್ತೀನಿ ಬನ್ನಿ. ಸುಮ್ಮನೆ ಮೂರು ಜೊತೆ ಚಪ್ಪಲಿ, ಅದು ಡೈಲಿ ವೇರ್ದು ನಂದು ಮಾತ್ರ. ಅದಕ್ಕೆ ಒಂದು 600 ರೂಪಾಯಿ, ಇದಕ್ಕೊಂದು 200 ರೂಪಾಯಿ, ಎಲ್ಲ ಸೇರಿ 800 ರೂಪಾಯಿ ಆಯಿತು. ಸುಮ್ಮನೆ ಹಂಗೆ ಹೋಗಿ ಹಿಂಗೆ ಬಂದೆ ಅಷ್ಟೇ. 1 ಅವರು ಶಾಪಿಂಗ್ಗೆ 800 ರೂಪಾಯಿ ಖರ್ಚು ಆಯಿತು. ಓಕೆ ಫ್ರೆಂಡ್ಸ್, ಇವಾಗ ಬಟ್ಟೆ ಒಣಗಾಕಿದ್ದೆ ಮೇಲೆ. ಬಟ್ಟೆ ಹಾಕಿದ್ದು 3 ಗಂಟೆಗೆ. ಎಷ್ಟು ಬೇಗ ಒಣಗೋಗುತ್ತೆ ಫ್ರೆಂಡ್ಸ್ ಈ ಬಿಸಿಲಿಗೆ, ಬೇಗ ಬೇಗ ಒಣಗೋಗುತ್ತೆ. ಎಷ್ಟು ಬಿಸಿಲಂದರೆ, ನಾನು 3 ಗಂಟೆಯಲ್ಲಿ ಹಾಕಿ 3 ಗಂಟೆಗೆಲ್ಲ ಸ್ನಾನ ಮಾಡಿಕೊಂಡು ಅವಾಗ ಹಾಕಿದ್ದು. ಮಿಷಿನ್ಗೆ ಹಾಕ್ಬಿಟ್ಟು, ಏನಂದರೆ ಬಿಸಿಲು ಚೆನ್ನಾಗಿರುತ್ತಲ್ಲ, ಮಿಷಿನಲ್ಲೇ ಅರ್ಧ ಡ್ರೈ ಆಗಿರುತ್ತೆ, ಬೇಗ ಬೇಗ ಒಣ್ಕೊಂಬಿಡುತ್ತೆ. ಡೈಲಿ ಬಟ್ಟೆ ಬೀಳ್ತಾನೆ ಇರುತ್ತೆ ಫ್ರೆಂಡ್ಸ್. ಇವಾಗ ಬೇಸಿಗೆ ಅಲ್ಲ, ಸೆಕೆಗೆ ನನ್ನ ಮಕ್ಕಳು ಬಟ್ಟೆ ಬಿಚ್ಚುತ್ತಾನೆ ಇರ್ತಾರೆ, ಮತ್ತೆ ಸ್ನಾನ ಮಾಡ್ತಾನೆ ಇರ್ತಾರೆ.
ನೋಡಿ ಎಷ್ಟೊಂದು ಬಟ್ಟೆ ಇದೆ. ನಿನ್ನೆ ಎಲ್ಲ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ. ಮತ್ತು ಬೆಳಗ್ಗೆ ನಮ್ಮ ಯಜಮಾನ್ರು ಬೇರೆ ಕಡೆ ಟ್ರಿಪ್ ಹೋಗಿದ್ರು. ಅಲ್ಲಿನ ಬಟ್ಟೆ ಎಲ್ಲ ಬೆಳಗ್ಗೆ ಒಂದು ಸಾರಿ ಹಾಕಿದ್ದೆ. ಒಂದೊಂದು ಜೊತೆನೇ ಇರೋದು. ಇದು ಬೆಡ್ಶೀಟು ಗಲೀಜಾಗಿತ್ತು ಅಂತ ಬೆಡ್ಶೀಟ್ಗಳು ಹಾಕಿದ್ದೆ. ಬಟ್ಟೆ ಎಲ್ಲ ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೊಂದು ಬಟ್ಟೆ, ಇಷ್ಟೇ ಸ್ವಲ್ಪನೇ ಇರೋದು. ಬೆಡ್ಶೀಟ್ ಇರೋದಕ್ಕೆ ಮಾತ್ರ ಜಾಸ್ತಿ ಕಾಣಿಸ್ತಾ ಇದ್ದಾವೆ. ಸ್ವಲ್ಪನೇ ಒಂದೊಂದು ಜೊತೆನೇ ಬಟ್ಟೆ ಇರೋದು. ತುಂಬ ಚೆನ್ನಾಗಿದೆ ಇಲ್ಲಿ ಪ್ಲೇಸಸ್ ಎಲ್ಲ ನೋಡಿ. ಅಲ್ಲಿ ಪಾರ್ಕ್ ಎಲ್ಲ ಒಂದಿನ ಹೋಗಬೇಕು, ನಿಮಗೆ ತೋರಿಸ್ತೀನಿ ಪಾರ್ಕ್ ಹೋಗಿದ್ದಾಗ. ನೋಡಿ ಫ್ರೆಂಡ್ಸ್, ಇಷ್ಟು ಬಟ್ಟೆ ನಮ್ಮ ಯಜಮಾನ್ರದ್ದು ಬೆಳಗ್ಗೆ. ಅದರಲ್ಲಿ ಒಂದೊಂದು ಜೊತೆ ಐರನ್ ಮಾಡಿಕೊಟ್ಟೆ, ಹಾಕ್ಕೊಂಡೋಗಿದ್ದಾರೆ. ಇವಾಗ ಇದ್ರ ಜೊತೆಗೆ ಇಷ್ಟೊಂದು ಬಟ್ಟೆ, ಜಾಸ್ತಿ ಏನಿಲ್ಲ, ಬೆಡ್ಶೀಟ್ ಎಲ್ಲ ಇದೆ. ಆ ಬೆಡ್ಶೀಟ್ ಎಲ್ಲ ಇರೋದಕ್ಕೆ ಜಾಸ್ತಿ ಕಾಣಿಸ್ತಾ ಇದ್ದಾವೆ ಅಷ್ಟೇ. ಇವಾಗೆಲ್ಲ ಇದನ್ನ ಬಟ್ಟೆ ಎಲ್ಲ ಮಡಚಿ ಎತ್ತಿಕ್ಬಿಟ್ಟು ಬಟ್ಟೆ ಮಡಿಸ್ತಾ ಇದ್ದೀನಿ. ಬಟ್ಟೆ ಎಲ್ಲ ಮಡಚಿ ಇನ್ನೇನು ಎತ್ತಿಕ್ಬಿಟ್ಟು ಏನು ಕೆಲಸನೂ ಇಲ್ಲ, ಎಲ್ಲ ಕೆಲಸ ಆಗೈತೆ. ಮಧ್ಯಾಹ್ನ ಕೂಡ ಅಷ್ಟೇ, ಮಕ್ಕಳು ಬಿಸಿಬೇಳೆ ಭಾತೆ ಇತ್ತು, ಅದನ್ನೇ ತಿನ್ಕೊಂಡ್ರು. ಮತ್ತು ಇನ್ನೂ ಸ್ವಲ್ಪ ಐತೆ ಬಿಸಿಬೇಳೆಭಾತು, ಆದರೆ ಮಕ್ಕಳಿಗೆ ಮಾತ್ರ ಇನ್ನು ಸಾಯಂಕಾಲ ಏನನ್ನ ಅಡುಗೆ ಮಾಡಲೇಬೇಕು. ಅವರು ಒನ್ ಟೈಮ್ ತಿಂದರೆ ಬಿಸಿಬೇಳೆಭಾತು, ಮಧ್ಯಾಹ್ನ ಹಂಗೂ ಹಿಂಗೂ ತಿಂದ್ಬಿಟ್ರು, ಮತ್ತು ರಾತ್ರಿಗೆ ಅದೇ ತಿನ್ನಲ್ಲ ರಾತ್ರಿಗೆ. ಫ್ರೆಂಡ್ಸ್ ನೋಡಿ, ಬಿಸಿಬೇಳೆ ಭಾತ್ ಐತೆ. ಸಾಯಂಕಾಲ ಅಡುಗೆ ಏನು ಮಾಡಿಲ್ಲ, ನಾವು ಮೂರು ಜನನ ಅಂದ್ಬಿಟ್ಟು ಅದನ್ನೇ ಬಿಸಿ ಮಾಡ್ಕೊಂಡು ತಿನ್ನೋಣ ಅಂದರೆ ಮ್ಯಾಗಿ ಮಾಡ್ಕೊತಾ ಇದ್ದಾರೆ ನೋಡಿ ಇಲ್ಲಿ. ಒಂದೇ ಒಂದು ಪ್ಯಾಕೆಟ್ಗೆ ಮ್ಯಾಗಿಗೆ ಟೊಮೆಟೊ ನೋಡಿ ಎಷ್ಟೊಂದು ಹಾಕಿದ್ದಾಳೆ. ಅವಳಿಗೇನ ಹಂಗೆ ಮಾಡಿಕೊಡು ಅಂದ್ಲು, ಅವಳು ಹಂಗೆ ಬರೀದೆ ಮಾಡಿಕೊಟ್ಟೆ. ಚಿಕ್ಕವಳು ತಿಂತಾ ಇದ್ದಾಳೆ. ತರಕಾರಿ ಎಲ್ಲ ಬೇಕು ಅಂದ್ಬಿಟ್ಟು ದೊಡ್ಡ ದೊಡ್ಡದಾಗಿ ತರಕಾರಿ ಯಾವ ಥರ ಕಟ್ ಮಾಡಿದ್ದಾಳೆ ಅಂತ ತೋರಿಸ್ತೀವಿ ಬನ್ನಿ. ಒಂದೇ ಒಂದು ಪ್ಯಾಕೆಟ್ಗೆ ಒಂದು ಟೊಮಾಟೊ, ಒಂದು ಈರುಳ್ಳಿ, ಆಮೇಲೆ ಒಂದು ಕ್ಯಾರೆಟು, ಬೀನ್ಸ್ ಒಂದು ನಾಲ್ಕೈದು, ಇಷ್ಟೇ ಇಷ್ಟು ಮ್ಯಾಗಿಗೆ, ಇಷ್ಟು ಒಂದಿಷ್ಟು ಪ್ಯಾಕೆಟ್ ಮ್ಯಾಗಿಗೆ ಅಷ್ಟೆಲ್ಲ ತರಕಾರಿ ಕಟ್ ಮಾಡವಳೆ. ಎಷ್ಟು ವೇಸ್ಟ್ ಮಾಡ್ತಾರೋ. ನಮ್ಮ ಯಜಮಾನ್ರು ಬಂದರೆ ನನಗೆ ಬೈಯೋದು, ಎಷ್ಟು ತರಕಾರಿ ವೇಸ್ಟ್ ಮಾಡ್ತೀಯಾ, ಎಷ್ಟು ಕಾಸು ವೇಸ್ಟ್ ಮಾಡ್ತೀಯಾ, ಇರೋ ಊಟನ ತಿಂದಿರ ಮತ್ತೆ ಮತ್ತೆ ಅಂಗಡಿಯಲ್ಲಿ ತಗೊಬಂದು ತಿಂತೀರಾ ಅಂತ. ಫ್ರೆಂಡ್ಸ್, ಬೆಳಗ್ಗೆದೇ ಬಿಸಿಬೇಳೆಭಾತು ತಿಂತಾಯಿದ್ದೀನಿ.
ಅದ್ರ ಜೊತೆಗೆ ಖಾರ ಬೂಂದಿ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆಗಿಂತ ಇವಾಗ ತುಂಬ ಸೂಪರಾಗಿದೆ ಬಿಸಿ ಮಾಡಿದ್ರೆ. ಬೆಳಗ್ಗೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು.
ಇಲ್ಲ, ಅದನ್ನು ಗೊತ್ತು.
ಫುಲ್ಲು ಖಾಲಿ ಆಯಿತು. ಸ್ವಲ್ಪ ಇತ್ತು, ಯಾಕೆ ವೇಸ್ಟ್ ಮಾಡೋದು ಅಂತ ನಾನು ತಿಂತಾಯಿದ್ದೀನಿ. ನೋಡಿ, ಎಷ್ಟೊತ್ತಾದ್ರೂ ಆಟ ಆಡ್ತಾನೆ ಇರ್ತಾರೆ. ಇದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ಚೌಕಾಬಾರ ಚೌಕಾಬಾರ ಅಂತ.
ಎರಡು ಕಾಯಿ ಕೊಡು.
ನೋಡಿ.
ನಾನು ಕೊಡ್ತೀನಿ ಇರು. ನಾನು ಇಲ್ಲಿ.
ನಿಮಗೂ ಗೊತ್ತಿದ್ರೆ ಈ ಚೌಕಾಬಾರ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ಮಾಡ್ತೀನಿ ನಿಮ್ಗೆ.
Okay friends, bye bye. Next ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.